ಕೊಳ್ಳೇಗಾಲ ನಗರಸಭೆ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಕಾವೇರಿ ಟಿವಿಗೆ ಲಭ್ಯವಾಗಿದೆ. ಯಾವ್ಯಾವ ವಾರ್ಡ್ನಿಂದ ಯಾರು ಸ್ಪರ್ಧಿಸ್ತಾರೆಂಬ ಸಂಪೂರ್ಣ ಮಾಹಿತಿ ಹೀಗಿದೆ. ಕೊಳ್ಳೇಗಾಲ ನಗರಸಭೆಯ ಚುನಾವಣೆಗೆ ಸ್ಪರ್ಧಿಸಲು ಕಾಂಗ್ರೆಸ್ ಟಿಕೆಟ್ಗಾಗಿ ಅರ್ಜಿಗಳನ್ನು ಸಲ್ಲಿಸಿದ್ದ ಆಕಾಂಕ್ಷಿಗಳ ಪೈಕಿ ನಗರಸಭೆಯ 31 ವಾರ್ಡ್ಗಳಿಗೂ ಅಭ್ಯರ್ಥಿಗಳ ಹೆಸರು ಬಹುತೇಕ ಅಂತಿಮವಾಗಿದ್ದು, ಕೆಲ ಘಟಾನುಘಟಿಗಳು ಸ್ಪರ್ಧೆಯಿಂದ ಹೊರಗುಳಿಯುವಂತಾಗಿದೆ. ಅಲ್ಲದೆ ಕೆಲವರ ಚಿತ್ತ ಇತರ ಪಕ್ಷಗಳ ಕಡೆ ಹೋಗುತ್ತಿದ್ದರೆ ಇನ್ ಕೆಲವರು ಸ್ವತಂತ್ರವಾಗಿ ಸ್ಪರ್ಧಿಸುವ ಸಾಧ್ಯತೆಗಳಿವೆ ಎನ್ನಲಾಗ್ತಿದೆ. ಇನ್ನು ಕಾವೇರಿ ಟಿವಿಗೆ ಲಭ್ಯವಾಗಿರುವ ಕಾಂಗ್ರೆಸ್ ಪಕ್ಷದ ಅಂತಿಮ ಪಟ್ಟಿ ನೋಡೋದಾದ್ರೆ, ಬಿಸಿಎಂ ಎ ವರ್ಗಕ್ಕೆ ಮೀಸಲಾಗಿರುವ 1ನೇ ವಾರ್ಡಿನ ಕೈ ಟಿಕೆಟ್ ಮಂಗಳಗೌರಿ ಅವರಿಗೆ ಸಿಕ್ಕಿದೆ. ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲಾಗಿರುವ 2ನೇ ವಾರ್ಡ್ ಟಿಕೆಟ್ ಎಸ್ ಭಾಗ್ಯ ಅವರಿಗೆ ದೊರಕಿದೆ. 3ನೇ ವಾರ್ಡ್ನಿಂದ ಸಿಎನ್ ರೇಖಾ ಸ್ಪರ್ಧಿಸಲಿದ್ದಾರೆ. 4ನೇ ವಾರ್ಡ್ನಿಂದ ಮಂಜುನಾಥ್, 5ನೇ ವಾರ್ಡ್ ವರದರಾಜು, 6ನೇ ವಾರ್ಡ್ ಸುಚಿತ್ರಾ ಸಿದ್ಧಾರ್ಥ್, 7ನೇ ಮೊಹಮ್ಮದ್ ಗಿಜರ್, 8ನೇ ವಾರ್ಡ್ನಿಂದ ಪೂರ್ಣಿಮಾ, 9ನೇ ವಾರ್ಡ್ ಎಂ ಮಹಾದೇವ್, 10ನೇ ವಾರ್ಡ್ ಮಹಾದೇವಸ್ವಾಮಿ, 11ನೇ ವಾರ್ಡ್ ಸುಬ್ರಹ್ಮಣ್ಯ, 12ನೇ ವಾರ್ಡ್ ರಾಜೇಶ್, 13ನೇ ವಾರ್ಡ್ ರೂಪಾ ಸುರೇಶ್, 14ನೇ ವಾರ್ಡ್ ಪರಮೇಶ್ವರಯ್ಯ, 15ನೇ ವಾರ್ಡ್ ರಾಘವೇಂದ್ರ, 16ನೇ ವಾರ್ಡ್ ರಾಜೇಶ್ವರಿ ನಾರಾಯಣ್, 17ನೇ ವಾರ್ಡ್ ಶಾಂತರಾಜು, 18ನೇ ವಾರ್ಡ್ ಮಹೇಶ್, 19ನೇ ವಾರ್ಡ್ ಸುಧಾ, 20ನೇ ವಾರ್ಡ್ ಸುಮೇರಾ ಬೇಗಂ, 21ನೇ ವಾರ್ಡ್ ಕೆಕೆ ಮೂರ್ತಿ, 22ನೇ ವಾರ್ಡ್ ಪ್ರಶಾಂತ್, 23ನೇ ವಾರ್ಡ್ ಶೀಲಾ ಶ್ರೀನಿವಾಸ್ ಪ್ರಸಾದ್, 24ನೇ ವಾರ್ಡ್ ಪ್ರಕಾಶ್, 25ನೇ ವಾರ್ಡ್ ಸೋಮಣ್ಣ, 26ನೇ ವಾರ್ಡ್ ಶ್ವೇತಾ ಮೋಹನ್ ಕುಮಾರ್, 27ನೇ ವಾರ್ಡ್ ಪುಷ್ಪಲತಾ, 28ನೇ ವಾರ್ಡ್ ಚಿಕ್ಕತಾಯಮ್ಮ, 29ನೇ ವಾರ್ಡ್ ರಾಜೇಶ್ವರಿ, 30ನೇ ವಾರ್ಡ್ ಸುರೇಶ್, 31ನೇ ವಾರ್ಡ್ನಲ್ಲಿ ಸುಶೀಲಾ ಶಾಂತರಾಜು ಸ್ಪರ್ಧೆ ಮಾಡಲಿದ್ದಾರೆ. ಈ 31 ಅಭ್ಯರ್ಥಿಗಳ ಪೈಕಿ ಸಾಮಾನ್ಯ ವರ್ಗದ ಮಹಿಳೆಗೆ ಮೀಸಲಿರುವ 20ನೇ ವಾರ್ಡಿನಿಂದ ಟಿಕೆಟ್ ಬಯಸಿದ್ದ ಮಾಜಿ ಅಧ್ಯಕ್ಷೆ ಮಂಗಳಗೌರಿ ಅವರಿಗೆ ಅಲ್ಲಿನ ಟಿಕೆಟ್ ಕೈತಪ್ಪಿದ್ದು, ಬಿಸಿಎಂ ಎ ವರ್ಗಕ್ಕೆ ಮೀಸಲಿರುವ 1ನೇ ವಾರ್ಡ್ನಿಂದ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದರೆ ಮಂಗಳಗೌರಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಇನ್ನು ಕೆಲ ಘಟಾನುಘಟಿಗಳಿಗೆ ಟಿಕೆಟ್ ಕೈತಪ್ಪಿದರೆ ಇನ್ನು ಕೆಲವರು ಮಹಿಳೆಯರಿಗೆ ಮೀಸಲಿರುವ ವಾರ್ಡ್ಗಳಿಂದ ತಮ್ಮ ಪತ್ನಿಯರಿಗೆ ಟಿಕೆಟ್ ಗಿಟ್ಟಿಸಿಕೊಂಡಿದ್ದಾರೆ. ಇದರಿಂದಾಗಿ ಟಿಕೆಟ್ ಸಿಗದ ಕೆಲ ಆಕಾಂಕ್ಷಿಗಳು ಬೇರೆ ಬೇರೆ ಪಕ್ಷಗಳ ಕಡೆ ಮುಖ ಮಾಡುತ್ತಿರುವುದು ಸಹ ಕಂಡುಬರ್ತಿದೆ.